ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಹದೇವಪುರ ವಲಯ ಕೃಷ್ಣರಾಜಪುರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಈಶಾನ್ಯ ವಲಯ ಘಟಕ ಸಂಖ್ಯೆ 24 ದೂರವಾಣಿ ನಗರ ಬಸ್ ಡಿಪೋ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಡೆಂಗ್ಯೂ ಜಾಗೃತಿಯ ಆರೋಗ್ಯ ಶಿಬಿರವನ್ನು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಕೆಆರ್ ಗುರುರಾಜ್ ಹಾಗೂ ಶ್ರೀಶೈಲ್ ಕನ್ನಾಳ್ ಅವರ ಘಟಕದ ಮುಖ್ಯಸ್ಥರಾದ ಸತ್ಯನಾರಾಯಣ ಮೂರ್ತಿ ಅವರು, ಪಠಾಣ್ ರಾಘವೇಂದ್ರ ರಾವ್ ಅವರುಗಳ ಸಹಕಾರದೊಂದಿಗೆ ಹಮ್ಮಿಕೊಳ್ಳಲಾಗಿತ್ತು. ಘಟಕದ ಸುಮಾರು 150ಕ್ಕೂ ಹೆಚ್ಚು ಸಿಬ್ಬಂದಿಗಳಿಗೆ ಲಾರ್ವಾ ಪ್ರಾತ್ಯಕ್ಷಿಕೆಯೊಂದಿಗೆ ಡೆಂಗಿ ನಿಯಂತ್ರಣ ಮತ್ತು ಜಾಗೃತಿಯೊಂದಿಗೆ ಪ್ರತಿ ಶುಕ್ರವಾರ ಡ್ರೈ ಡೇ ಬಗ್ಗೆ ತಿಳಿಸಿಕೊಡಲಾಯಿತು. ಇನ್ನು ಮುಂದಿನ ದಿನಗಳಲ್ಲಿ ಸೊಳ್ಳೆ ನಿಯಂತ್ರಣದ ಜೈವಿಕ ವಿಧಾನವಾದ ಲಾರ್ವಾಹಾರಿ ಮೀನುಗಳನ್ನು ಬಸ್ ಡಿಪೋಗಳಲ್ಲಿಯೇ ಬೆಳೆಸಿ ಅಗತ್ಯವಿದ್ದ ಕಡೆ ಆ ಮೀನುಗಳನ್ನು ಬಿಡಲು ಸೂಚಿಸಲಾಯಿತು. ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಕಿರಣ್ ಹಾಗೂ ಶಿವಣ್ಣ, ಘಟಕದ ಸಿಬ್ಬಂದಿಗಳಾದ ವೀರವೇಲನ್ ಮತ್ತು ಶಂಕರ್ ಅವರು ಘಟಕದಲ್ಲಿನ ಲಾರ್ವಾ ಸಮೀಕ್ಷೆ ಮತ್ತು ನಿರ್ಮೂಲನೆ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡು ಅಗತ್ಯವಿದ್ದ ಕಡೆಗಳಲ್ಲಿ ಟಿಮಿಪಾಸ್ ಅಂದರೆ ಲಾರ್ವಾ ನಾಶಕ ರಾಸಾಯನಿಕವನ್ನು ಹಾಕಲಾಯಿತು.
ಏನು ಒಬ್ಬರಿಂದ ಒಬ್ಬರಿಗೆ ಹರಡೋದಕ್ಕೆ ವಾಹಕ. ಸೊ ಅದು ಬಂದು ಸೊಳ್ಳೆ ಆಗಿರುತ್ತೆ. ನಾವು ಅದನ್ನ ಕಟ್ ಮಾಡಬೇಕು. ನನ್ನಿಂದ ಇನ್ನೊಬ್ಬರಿಗೆ ಹರಡಬಾರ್ದು ಅಂದ್ರೆ ಆ ವಾಹಕ ಏನಿದೆ ಮಧ್ಯದಲ್ಲಿ ಹರಡಿಸುವಂಥದ್ದು, ಆ ಚೈನ್ನ ಕಟ್ ಮಾಡಿದ್ರೆ ಸಾಂಕ್ರಾಮಿಕ ಕಾಯಿಲೆ ಹರಡೋದಿಲ್ಲ, ಹೆಚ್ಚು ಬರ್ಡನ್ ಆಗೋದಿಲ್ಲ. ಆಮೇಲೆ ಆ ಒಂದು ಕಾನ್ಸೆಪ್ಟಲ್ಲೇ ಇವತ್ತು ಸರ್ಕಾರ ಏನು ಮಾಡ್ಬಿಟ್ಟಿದೆಯಪ್ಪ ಅಂದ್ರೆ, ಈ ಸೊಳ್ಳೆಗಳು ಏನು ಅಭಿವೃದ್ಧಿ ಆಗೋದಕ್ಕೆ 15-16 ದಿವಸ ಬೇಕಾಗ್ತದೆ, 14 ದಿವಸ. ಇದನ್ನ ಕಂಟ್ರೋಲ್ ಮಾಡಬೇಕು ಅಂತಾನೆ ಡ್ರೈ ಡೇ ಅಂತ ಮಾಡ್ತೀರಿ ಪ್ರತಿ ಶುಕ್ರವಾರ. ಸರ್ಕಾರದ ಹೊಸ ಕಾನ್ಸೆಪ್ಟ್ ಇದು. ಪ್ರತಿ ಶುಕ್ರವಾರ ತಮ್ಮ ತಮ್ಮ ಮನೆಗಳಲ್ಲಿರುವಂಥ ಎಲ್ಲ ತೊಟ್ಟಿಗಳನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನಾರಲ್ಲಿ ಉಜ್ಜಿ, ನಾರು ಬ್ರಷ್ ಏನಾದ್ರು ಉಜ್ಜಿ, ಯಾಕಂದ್ರೆ ಮೊಟ್ಟೆಗಳು ಅದ್ರ ಮೇಲೆ ಏನಾದ್ರೂ ಇದ್ರೆ ಮತ್ತೆ ಬರೀ ನೀರು ಬಗ್ಗಿಸ್ಬಿಟ್ಟು ಮತ್ತೆ ನೀರು ತುಂಬಿಸಿದ್ರೆ ಮತ್ತೆ ಲಾರ್ವಾಗಳಾಗುತ್ತೆ. ಸೊ ನೀರಲ್ಲಿ ಚೆನ್ನಾಗಿ ಉಜ್ಜಿ ಅದನ್ನು ಒಣಗಿಸಿ, ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಒಣಗಿಸಿ ಮತ್ತೆ ನೀರು ಶೇಖರಣೆ ಮಾಡಿ ಅದ್ರ ಮೇಲೆ ಮುಚ್ಚಿಡುವಂಥ ಕೆಲಸ ಮಾಡಿ. ಇದು ಪ್ರತಿ ಶುಕ್ರವಾರ ಮಾಡುವಂಥ ಕಾರ್ಯಕ್ರಮ ಇದು. ಎಲ್ಲ ಇದರಲ್ಲೂ ಕೂಡ, ಎಲ್ಲ ಶಾಲೆಗಳಲ್ಲಿರ್ಬೋದು, ಸರ್ಕಾರಿ ಸಂಸ್ಥೆಗಳಿರ್ಬೋದು, ಹಾಸ್ಪಿಟ್ಲ್ಗಳಲ್ಲಿರ್ಬೋದು, ಮನೆಗಳಲ್ಲಿರ್ಬೋದು, ಒಂದು ಒನ್ ಡೇ, ಪರ್ಟಿಕ್ಯುಲರ್ ಡೇ ಶುಕ್ರವಾರನ ಫಿಕ್ಸ್ ಮಾಡಿದ್ದಾರೆ. ಸೊ ಅವತ್ತಿನ ದಿವಸ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಲಾರ್ವಾ ನಿರ್ಮೂಲನೆ ಮಾಡುವಂಥದ್ದು. ಲಾರ್ವಾ ನಿರ್ಮೂಲನೆ ಮಾಡುವುದರ ಜೊತೆಗೆ ಜಾಗೃತಿ ಮೂಡಿಸುವಂಥದ್ದು. ನಿಮ್ಮ ಮನೆಗಳಲ್ಲೂ ಕೂಡ ಇದು ಕೆಲಸನ ಮಾಡಬೇಕು ಅಂತ ಹೇಳ್ತಾ ನೋಡ್ರಿ, ಅವತ್ತಿನ ದಿವಸ ಮಾಡಿದ್ರೆ ಅಟ್ಲೀಸ್ಟ್ ಒಂದು 3 ತಿಂಗಳು, ಇದು ರೈನಿ ಸೀಸನ್ ಆಗಿರೋದ್ರಿಂದ ಅಟ್ಲೀಸ್ಟ್ ನಮಗೆ ಆ ಮಳೆಗಳ ನೀರು ಎಲ್ಲೆಲ್ಲಿ ಶೇಖರಣೆ ಆಗ್ತದೆ ಅವನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು. ಮತ್ತೆ ಎಷ್ಟು ಸಿಂಪಲ್ ಕಾನ್ಸೆಪ್ಟ್ ಅಪ್ಪ ಅಂದ್ರೆ, ಇದು ನಾವು ಟೀ ಕುಡಿದು ಬಿಸಾಕ್ತಿರಲ್ಲ, tea cup, plastic tea cups, tea cup ಬಿಸಾಕಿರ್ತೀರ, ಆ ಟೀ ಕಪ್ಪಲ್ಲಿ ಮಳೆ ನೀರು ನಿಂತರೆ ಅಲ್ಲೂ ಬ್ರೀಡ್ ಆಗ್ತದೆ. ಮತ್ತೆ ನೀವು ಎಳ್ನೀರು ಕುಡಿತೀರಲ್ಲ, ಎಳ್ನೀರು ಕುಡಿದ ತಕ್ಷಣ ಆತ ಏನ್ ಮಾಡ್ತಾರೆ, ಒಂದು ಹೋಳ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಅದ್ರಲ್ಲಿ ಏನು ತೆಂಗಿನ ಕೊಬ್ಬರಿ ಕೊಟ್ಬಿಟ್ಟು ಮಿಕ್ಕಿದ್ದು ಹಂಗೆ ಬಿಸಾಕ್ತಾರೆ ತೆಂಗಿನ ಚಿಪ್ನ. ಸೊ ಹೊರಗಡೆ ಬಿದ್ದಿರ್ತದಲ್ಲ ತೆಂಗಿನ ಚಿಪ್, ಇಷ್ಟಿದ್ರು ಸಾಕು, ನಾನು 2000 ಮೊಟ್ಟೆಗಳು ಮೊಟ್ಟೆ ಇರ್ತದೆ ಅಂದ್ರೆ. ನಿಮ್ಮ ಬಿಹೇವಿಯರಲ್ ಚೇಂಜ್ ಹೆಂಗಾಗ್ಬೇಕಪ್ಪ ಅಂದ್ರೆ, ಎಳ್ನೀರು ಕುಡ್ದು ಅವ್ರು ಏನಾದರೂ ಒಂದು ಹೋಳ್ ಮಾಡಿದ್ರೆ, ಅಣ್ಣ ಇದನ್ನ ನಾಲ್ಕು ಹೋಳ್ ಮಾಡೋಣ ಅಂತ ಹೇಳ್ಬೇಕು.
ಸೊ ಏನಾಗ್ತದಪ್ಪ ಅಂದ್ರೆ, ನಾಲ್ಕು ಹೋಳ್ ಮಾಡಿದ್ರೆ ನೀರು ನಿಲ್ಲೋದಿಲ್ಲ. ನೀರು ನಿಲ್ಲಿಲ್ಲ ಅಂದ್ರೆ ಅದರಲ್ಲಿ ಈಡೀಸ್ ಸೊಳ್ಳೆಗಳು ಮೊಟ್ಟೆ ಇಡೋದಿಲ್ಲ. ಮೊಟ್ಟೆ ಇಡಲಿಲ್ಲ ಅಂದ್ರೆ ಅದು ಲಾರ್ವಾ ಪ್ಯೂಪ ಆಗಿ ಹೊರಗಡೆ ಬಂದು ಕಚ್ಚೋದಿಲ್ಲ. ಸೊ ಈ ಬಿಹೇವಿಯರಲ್ ಚೇಂಜ್ ನಿಮ್ಮಲ್ಲಿ ಆಗಬೇಕು. ಕಾಲ್ನೋವ್ತಾ ಇದೆ ತಾಯಿ, ನಿಮ್ಮ ಸಂಸ್ಥೆನೇ ಮನೆ ಅಂತ.
ವಿಪರೀತ ಜ್ವರ ಬರುತ್ತೆ, ತಲೆನೋವು, ಕಣ್ಣಿನ ಹಿಂಭಾಗದಲ್ಲಿ ನೋವು ಬರುವಂಥದ್ದು, ತುಂಬ ಸುಸ್ತು, ಈ ರೀತಿ ಲಕ್ಷಣಗಳು, ವಾಂತಿ, ವಾಕರಿಕೆ ಅಥವಾ ಮೈ ಮೇಲೆ ರ್ಯಾಷಸ್ ಬರುವಂಥದ್ದು ಜ್ವರದ ಜೊತೆಗೆ, ಈ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಇದನ್ನ ಈಗ ನಾವು ಕಂಟ್ರೋಲ್ ಮಾಡ್ಬೇಕು. ಯಾವ ಥರ? ಈ ಲಕ್ಷಣಗಳು ಬಂದಿದ ತಕ್ಷಣ ಮೊದಲನೇದಾಗಿ ಒಂದು ಆಸ್ಪತ್ರೆಗೆ ತೋರಿಸುವಂಥದ್ದು ಬೇಸಿಕ್. ಜ್ವರ ಬಂದಿದ್ದಾಗ ಅಲ್ಲಿ ಇಲ್ಲಿ ಮೆಡಿಕಲ್ ಅಲ್ಲಿ ಮಾತ್ರೆಗಳನ್ನು ತೆಗೆದುಕೊಳ್ಳೋದು, ಡೈಕ್ಲೋ ಅದು ಇದು ತಗೊಳ್ಳೋದು, ಬಾಡಿ ಪೇನ್ ಜಾಸ್ತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳೋದನ್ನ ನಾವು ಅವಾಯ್ಡ್ ಮಾಡಬೇಕು. ಸೆಲ್ಫ್ ಮೆಡಿಕೇಶನ್ ನಾವು ಅವಾಯ್ಡ್ ಮಾಡಿದ್ರೆ, ಇದಷ್ಟು ಯಾಕೆ ಇದು ಅವಾಯ್ಡ್ ಮಾಡಬೇಕು ಅನ್ನೋದಾದ್ರೆ, ಈ ಜ್ವರ ಜಾಸ್ತಿ ಇದ್ದಾಗ ಬಿಳಿ ರಕ್ತ ಕಣಗಳು ಅತಿ ಕಡಿಮೆ ಆಗ್ತದೆ. ನಮಗೆ ಎಲ್ಲ ಕಡೆಗೂ ನಾವು ಭೇಟಿ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಟೀಮ್ಸ್ ಪ್ರತಿ ಮನೆ ಮನೆಗೂ ತಲುಪ್ತಾ ಇದ್ದೀವಿ. ನಾವು ಟೀಮ್ ಮಾಡ್ಬಿಟ್ಟು ಪ್ರತಿದಿನ ಪ್ರತಿ ಮನೆ ಮನೆಗೂ ಭೇಟಿ ಮಾಡಿ, ಒಬ್ಬರು ಆಶಾ ಕಾರ್ಯಕರ್ತರು, ನಮ್ಮ ಸಿಬ್ಬಂದಿಗಳು ಎಲ್ಲರಿಗೂ ಏನು ಮಾಡಿದ್ದೀವಿ, ಒಂದು ಟಾರ್ಗೆಟ್ ಒಂದು ದಿನ ಒಂದು 100 ಮನೆ ಭೇಟಿ ಮಾಡಿ, ಆ ಮನೆಗಳಲ್ಲಿ ಈ ಸೊಳ್ಳೆ ಉತ್ಪತ್ತಿ ತಾಣಗಳು ಇದಾವ ಇಲ್ವಾ ಅನ್ನೋದನ್ನ ಪತ್ತೆ ಹಚ್ಚಬೇಕು. ಆ ಮನೆಯವರಿಗೆ ಅದು ತಿಳುವಳಿಕೆ ಅಂತದ್ದೆಲ್ಲ ಇದೆ. ಇವತ್ತು ಬಂದು ಇವತ್ತು ಖಾಲಿ ಮಾಡಿದ್ರೆ ಮತ್ತೆ ಇದು ಮುಗಿತೆ ತಲೆ ಹಾಕೊಂಡು ಸೊಳ್ಳೆ ಜೀವನ ಚಕ್ರ ಏನಾಗ್ತದೆ, 10ರಿಂದ 16 ದಿವಸ ಅದ್ರ ಜೀವನ ಚಕ್ರ. ನಮಗೆ ಒಂದು ಆ